ಬೆಳಗ್ಗೆ 6 ಗಂಟೆಗೆ ಮನೆಯಲ್ಲಿ ಪೂಜೆ ಆಯಿತು. ದೇವ್ರ ಪೂಜೆ ಆಗಿ ನೆಕ್ಸ್ಟ್ ಗಾಡಿ ತೊಳೆಯೋ ಪ್ರೋಗ್ರಾಮ್ ಇಟ್ಕೊಂಡ್ವಿ.
ಭುಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೇ. ಆದ್ಯಂತರಹಿತೇ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗ
ಒಂದು ಚಿಕ್ಕ ದೀಪ ನಮ್ಮ ಟೇಬಲ್ ಮೇಲೊಂದು.
ಶ್ರೀ ಗುರುಭ್ಯೋ ನಮಃ. ಹರಿ ನಮಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ.
ಬೆಳಗ್ಗೆ ಮನೇಲಿ ಪೂಜೆ ಮುಗಿಸ್ಕೊಂಡು ಗಾಡಿ ತೊಳೆಯೋಕೆ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಕೆಲಸನೇ ಆಟೋ ತೊಳೆಯೋ ಕೆಲಸ. ಗುರು, ಈ ಮಳೆಗೆ 2 ತಿಂಗಳಿಂದ ನಾವು ಗಾಡಿನೇ ತೊಳೆದಿರಲಿಲ್ಲ. ಎಷ್ಟು ಧೂಳಿತ್ತು ಅಂದರೆ, ಅದರಲ್ಲಿ ಎಷ್ಟು ಮಣ್ಣು ಸೇರ್ಕೊಂಡಿದೆ ಅಂದರೆ ಯಪ್ಪ. ಆ ಮಡ್ಗಾರ್ಡ್ ಕೆಳಗೆ ಎಷ್ಟು ಮಣ್ಣಿದೆ ಅಂದರೆ ಅಷ್ಟಿಷ್ಟು ಮಣ್ಣಿರಲಿಲ್ಲ, ಸಿಕ್ಕಾಪಟ್ಟೆ ಮಣ್ಣು. ತೊಳೆಯೋಷ್ಟಕ್ಕೆ ಸಾಕು ಸಾಕಾಯಿತು. ಅದೇ ನಾವು ಸರ್ವಿಸ್ ಸ್ಟೇಷನ್ಗೆ ಕೊಟ್ಟಿದ್ರೆ ಅಷ್ಟು ಮಣ್ಣು ನೋಡ್ರಿ ಎಷ್ಟು ಮಣ್ಣಿದೆ, ಅದನ್ನು ಸರ್ವಿಸ್ ಸ್ಟೇಷನಲ್ಲಿ ನೀಟಾಗಿ ಮಾಡ್ತಿರ್ಲಿಲ್ಲ. ಯಾಕಂದರೆ ಹಬ್ಬ, ಗಾಡಿಗಳು ಜಾಸ್ತಿ ಇರ್ತವೆ, ನಾವು ಹೇಳ್ದಂಗೆ ನೀಟಾಗಿ ಮಾಡಲ್ಲ. ನಾವೇ ಕ್ಲೀನ್ ಮಾಡ್ತೀವಿ ಅಂತಂದರೆ ಎಷ್ಟು ನೀಟಾಗಿ ತೊಳ್ಕೊಬೇಕು ಅಷ್ಟು ನೀಟಾಗಿ ನಾವು ತೊಳ್ಕೊಬೋದು, ನಮ್ಮ ಮನಸ್ಸಿಗೆ ಖುಷಿ ಆಗೋ ಥರ. ತೊಳಿತಿದ್ರೆ ಮಣ್ಣು ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ, ಅಷ್ಟು ಮಣ್ಣು ಬರ್ತಿದೆ ನೋಡ್ರಿ. ಎಷ್ಟು ಮಣ್ಣಿದೆ ಅಂದರೆ ಒಂದು ಮಡ್ಗಾಡ್ ಕೆಳಗಡೆ ಅಷ್ಟು ಮಣ್ಣಿದೆ. ಈ ಮಳೆಗೆ ಇನ್ನೆಷ್ಟು ಗಾಡಿ ಗಲೀಜಾಗಿರಬಾರ್ದು ನೋಡು. ಹೊಟ್ಟೆ ಎಲ್ಲ ಉರ್ದೋಯ್ತು. ಮನಸ್ಫೂರ್ತಿಯಾಗಿ ಗಾಡಿ ಹಿಂದೆ ಮುಂದೆ ಮಡ್ಗಾಡ್ ಕೆಳಗೆ ಎಲ್ಲ ಹಾಕಿ ತಿಕ್ಕಿ ಉಜ್ಜಿ ಎಲ್ಲ ಮಾಡಾಕ್ಬಿಟ್ಟೆ. ಈ ಫ್ರೇಮ್ ಹತ್ರ ಬ್ರಷ್ ತಗೊಂಡು ತಿಕ್ಕಬೇಕು, ಯಾಕಂದ್ರೆ ಅಲ್ಲಲ್ಲಿ ಕರೆ ಕಟ್ಟಿರ್ತದೆ. ಆ ಬ್ರಷಲ್ಲಿ ಅಲ್ಲುಜ್ಜ ಬ್ರಷ್ ಒಂದು ಯಾವ್ದಾರು ಒಂದು ಹೊಸದೊಂದು ತಗೊಂಡು ನೀಟಾಗಿ ಉಜ್ಜಿದ್ರೆ ಫುಲ್ಲು ನೀಟಾಗಿ ಶೈನ್ ಚೇಂಜ್ ಆಗುತ್ತೆ. ಯಾಕಂದರೆ ಆ ಸೊಂದಿಲೆಲ್ಲ ಮಣ್ಣಿರ್ತದೆ, ಒಂಥರ ಕರೆ ಕಟ್ಟಿರ್ತದೆ, ಆ ಕರೆ ಎಲ್ಲ ನೀಟಾಗಿ ಹೋಗುತ್ತೆ ಆ ಥರ ಬ್ರಷಲ್ಲಿ ಉಜ್ಜೋದ್ರಿಂದ. ನೋಡ್ರಿ, ಈ ಥರ ಪುಟ್ ಪೌಡಲ್ಲೆಲ್ಲ ಅಷ್ಟೇ, ಎಲ್ಲೆಲ್ಲಿ ಸೊಂದಿದೆ ಆ ಸೊಂದಿಲೆಲ್ಲ ಈ ಥರ ಬ್ರಷಲ್ಲಿ ಹಾಕಿ ತಿಕ್ಕಿದ್ರೆ ಎಲ್ಲೆಲ್ಲಿ ಮಣ್ಣು ಎಲ್ಲ ಕರೆ ಕಟ್ಟಿರ್ತದೆ ಅದೆಲ್ಲ ಒಂದು ಸ್ವಲ್ಪ ನೀಟಾಗಿ ಕ್ಲೀನ್ ಆಗುತ್ತೆ.
ಆಟೋ ತೊಳಿತಿದ್ದಂಗೆ ನೆಕ್ಸ್ಟ್ ಕಾರ್ ಕೆಲಸ, ಕಾರ್ ತೊಳೆಯೋಕೆ ಸ್ಟಾರ್ಟ್ ಆಯಿತು. ಕಾರೇನು ಆರಾಮಾಗಿ ತೊಳ್ಕೊಬಿಡೋದು ಈಸಿ, ಕಾರ್ದೇನು ಅಷ್ಟು ಟೆನ್ಷನ್ ಇಲ್ಲ. ಬಟ್ ನಮ್ಮ ಆಟೋದೇ ಇರೋದು ತುಂಬ ತುಂಬ ಕೆಲಸ. ಆಟೋ ಇರೋ ಕೆಲಸ ಕಾರಲ್ಲಿರಲ್ಲ. ನಮ್ಮ ಗಾಡಿಗೆ ಶಾಂಪ್ ಹಾಕಿ ನೀಟಾಗಿ ತಿಕ್ಕಿ 5 ನಿಮಿಷಕ್ಕೆ ರೆಡಿಯಾಗೋಯ್ತು ಗಾಡಿ. ಒಂದು ಶೈನಿಂಗೇ ಬಂದ್ಬಿಡ್ತು ಕಾರು.
ಯಾವ ವಾರ ಅಂತ ಹೇಳ್ರಿ, ಹೋಗೋಣ.
ಕಾರ್ಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಶಾಂಪ್ ಹಾಕಿ ತಿಕ್ಕಿ ಉಜ್ಜಿದ ಅಂದರೆ 5 ನಿಮಿಷಕ್ಕೆ ಕಲರೇ ಚೇಂಜ್ ಆಗ್ಬಿಡ್ತದೆ, ಒಂಥರ ಶೈನಿಂಗ್ ಬರ್ತದೆ ಗಾಡೀಲಿ.
ಮಂಗಳವಾರ ತಗೋಬೇಕು.
ಹಾಂ ಹಾಂ ನೋಡು, ಆಟೋದು ಅದೆಲ್ಲ ಅಷ್ಟು ಧೂಳು. ಕಾರ್ ಬಾನೆಟ್ ಎತ್ಬಿಟ್ಟು ನೀಟಾಗಿ ಒಳಗಡೆ ಎಲ್ಲ ಏನಾರು ಅದು ಇದು ಕಸ ಇರ್ತದೆ, ಅದನ್ನೆಲ್ಲ ಎತ್ತಿ ನೀಟಾಗಿ ಅದೇ ಬ್ರಷ್ ತಗೊಂಡು ನೀಟಾಗಿ ಮತ್ತೆ ಎಲ್ಲ ಉಜ್ಜಿ ಇಂಜಿನ್ ಹತ್ರ ಎಲ್ಲ ಕ್ಲೀನ್ ಮಾಡಿ ಕಾರು ಕೂಡ ಕ್ಲೀನ್ ಆಯಿತು.
ಚೆನ್ನಾಗೈತೆ. ಅದೇನೋ ಒಂದು ಇದು ಮಾಡ್ದೆ ಅಷ್ಟೇ, ನೀಟಾಗಿ ಇದಾಗುತ್ತೆ, ಚೆನ್ನಾಗೈತೆ.
ಮತ್ತೆ ಮೂರು ಪೇಜ್ ಹೋಗೋಲ್ಲ. ಏನೋ ವೈರಿಂಗ್ ಏನಾದ್ರು ಹಾಕಿನ.
ಹೇಳ್ದೆ ಕಲೆಕ್ಷನ್ ಪ್ರಾಬ್ಲಮ್ ಆಯ್ತಂದ್ರೆ ಕರೆಕ್ಟ್ ಇಲ್ಲ, ಕರೆಕ್ಟ್ ಐತೆ ಕಲೆಕ್ಷನ್, ಏನು ತೊಂದರೆ ಇಲ್ಲ. ಯಾಕ ಅಂತ ಏನೋ ಒಂದು ಇದು ಮಾಡ್ದೆ ಅಷ್ಟೇ ಅಪ್ಪ, ಇನ್ನೇನಿಲ್ಲ, ನೀಟಾಗಿ ಬಂದ್ರು. ಹಿಂಗೆ ಹಾಕ್ತಾರ.
ಇಂಜಿನ್ ಹತ್ರ ಕ್ಲೀನ್ ಮಾಡೋದೇ ಒಂದು ಸ್ವಲ್ಪ ಕಷ್ಟ, ಯಾಕಂದ್ರೆ ಇಲಿ ಪಲಿ ಸೇರ್ಕೊಂಡಿರ್ತವೆ, ಕಸ ಗಿಸ ಇರ್ತವೆ, ಕೈಯಾಗ ಆಡ್ಸೋಕ್ಕಾಗಲ್ಲ. ಅಲ್ಲೆಲ್ಲ ನೀಟಾಗಿ ಉಜ್ಬೇಕು ಸ್ವಲ್ಪ.
ಏನ್ ಗೊತ್ತಲ್ಲ, ತೊಳೆಯಕ್ ಆಗಲ್ಲ, ಯಾಕಂದ್ರೆ ಡಸ್ಟ್ ಇರ್ತದೆ, ನಿಂತು ನಿಂತು ಅರ್ಧ ಇದು ಅಷ್ಟು ಡಸ್ಟ್ ಡಸ್ಟ್ ಬಿಟ್ಟದೆ. ನೀನ್ ನಂಬಲ್ಲ ಈ ಇಂಜಿನ್.
ಇಲ್ಲೇ ಇರ್ತಲ್ವಾ?
ಅಯ್ಯೋ, ಅದೆಲ್ಲ ಹಿಂಸೆ ಆಗಲ್ಲಪ್ಪ. ಯಾಕೆ?
ಹೌದಾ? ಬೆಳಗಿಂದ ಗಾಡಿ ತೊಳೆದು ತೊಳೆದು ಬೇಸತ್ಬಿಟ್ಟಿದೆ. ಅದೇ ಟೈಮಲ್ಲಿ ನಮ್ಮ ಇಬ್ರು ಹುಡುಗರು ಬಂದರು. ಅವ್ರ ಹತ್ರ ಮಾತಾಡ್ಕೊಂಡು ನೀಟಾಗಿ ಗಾಡಿ ತೊಳ್ಕೊಂಡೆ. ಜೊತೆಗೆ ನಮ್ಮ ಹುಡುಗನೂ ಸ್ವಲ್ಪ ಹೆಲ್ಪ್ ಮಾಡ್ದ ಗಾಡಿ ತೊಳೆಯೋಕ್ಕೆ.
ಡೋರ್ ಕರೆಕ್ಟಾಗಿ ಹಾಕೋಣ.
ನನ್ನ ಕಷ್ಟ ನೋಡೋಕ್ಕಾಗದೆ ನಮ್ಮ ಹುಡುಗನೂ ಪಾಪ ಗಾಡಿ ತೊಳ್ಕೊಟ್ಟ ನೀಟಾಗಿ. ಅಷ್ಟು ಬೆಳಗಿಂದ ಕಷ್ಟಪಟ್ಬಿಟ್ಟಿದ್ದೀನಿ ಒಬ್ಬನೇ ಗಾಡಿ ತೊಳೆಯೋದ್ರಲ್ಲಿ.
ಏನಾರ ಪೂಜೆ ಬರ್ರಪ್ಪ, ನನ್ನ ಮನೆ ಪೂಜೆ ಬರ್ರಿ. ಇಲ್ಲ, ಬೆಳಿಗ್ಗೆ ಪೂಜೆ ಮಾಡೋಣ.
7
ಹೆಂಗೋ ಸಿಗಾಕ್ತದಲ್ಲ, ಒಂಚೂರು ಹೊಡಿತಾರೆ ನೀರು. ನಾನ್ ಲಕ್ಕಿ ಅಂತ ಮಾಡ್ಬಿಡ್ತೀನಿ.
12, 11 ಗಂಟೆಗೆ ಬಂದಿರೋ ಮಂಗಳೂರು.
ಇಲ್ಲ, ಎಲ್ಲ ರಜಾ.
ಒಳ್ಳೆ ಟೈಮಿಗೆ ಬಂದೈತೆ.
ಗಾಡಿ ತೊಳೆದು ತೊಳೆದು ಬೇಸತ್ಬಿಟ್ಟು ಒಂದು ಒಳ್ಳೆ ಕಾಫಿ ಮಾಡಿಸ್ಕೊಂಡು ಕಾಫಿ ಕುಡ್ಕೊಂಡು ನೆಕ್ಸ್ಟ್ ಟೂ ವೀಲರ್ ತೊಳೆದ್ರಲ್ಲಿ ಬ್ಯುಸಿ ಆದ್ವಿ.
ಇನ್ನ ಗಾಡಿಗಳೆಲ್ಲ ತೊಳಿಬೇಕಲ್ಲ. ಹಾ.
ವಿಡಿಯೋ ಮಾಡ್ತಾ ಇದ್ದೀನಿ.
ಟೂ ವೀಲರು ಒಂಥರ ಹಿಂಸೆ ಗುರು ತೊಳೆಯೋದ್ರಲ್ಲಿ, ಭಯಂಕರ ಹಿಂಸೆ. ಸೊಂದಿ ಪೊಂದಿ ಕೈ ಹಾಕಿ ಉಜ್ಜಿ ತೊಳಿಬೇಕು ಅದನ್ನ. ಅದು ಒಂದು ಗಾಡಿ ಅಲ್ಲ, ಎರಡೆರಡು ಗಾಡಿ ತೊಳಿಬೇಕು. ಕಾರು, ಆಟೋ, ಬೈಕ್ಗಳು ತೊಳೆಯೋಷ್ಟಕ್ಕೆ ಸಾಕಾಗೋಯ್ತು. ಎಷ್ಟು ತಿಕ್ಕಿದ್ರು ಗಾಡಿ ಬೆಳ್ಳಿಗೆ ಆಯ್ತಿಲ್ಲ, ಕರಿ ಗಾಡಿ. ಏನು ಮಾಡೋದು, ಬಂದಷ್ಟು ಬರಲಿ ಬೆಳ್ಳಿಗೆ ಅಂದ್ಬಿಟ್ಟು ಇರೋದ್ರಲ್ಲಿ ತಿಕ್ಬಿಟ್ಟು ಬಂದಿದ್ದೀನಿ.
ಅಂಕಲ್ ತೊಳ್ದಿದ್ದೀನಿ.
ತಿಕ್ಕಿದ್ರು ಬೆಳ್ಳಗಾಗ್ಲಿಲ್ಲ, ಶಾಂಪು ಸೋಪ್ ಹಾಕಿ ತಿಕ್ಕಿದ್ರು ಬೆಳ್ಳಗಾಗ್ಲಿಲ್ಲ. ಕರಿ ಗಾಡಿ ಅಲ್ವಾ, ಎಲ್ಲಿ ಬೆಳ್ಳಗಾಯ್ತದೆ? ಆಟೋ, ಕಾರು, ಬೈಕು ಎಲ್ಲ ನೀಟಾಗಿ ತೊಳೆದಾಗೋಯ್ತು. ಇನ್ನು ಒರೆಸ್ಬೇಕೇನಿದ್ರು.
ನಾನು ನನ್ನ ಗಾಡಿ ಕ್ಲೀನ್ ಮಾಡ್ದಂಗೆ ನನ್ನ ಮಗನ ಅವ್ನ ಸೈಕಲ್ ರೆಡಿ ಮಾಡ್ಕೊಂಡು ಅವ್ನು ಬೆಳಗಿಂದ ಅವ್ನು ಕೂತವನೆ. ತಿಕ್ಕಿದ್ದು, ತೊಳೆದಿದ್ದು, ಒರೆಸಿದ್ದು ಎಲ್ಲ ಆಯಿತು. ಈಗ ಏನಿರೋ ಗಾಡಿ ಪೂಜೆಗೆಲ್ಲ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನೆಕ್ಸ್ಟ್ ಗಾಡಿ ಗಂಧ ಹಚ್ಚ ಪ್ರೋಗ್ರಾಮ್. ಗಾಡಿಗೆ ಪಟ್ಟೆ ಬಳಿಬೇಕೀಗ. ವರ್ಷ ಪೂರ್ತಿ ದುಡ್ದು ಅನ್ನ ತಿನ್ನೋ ಗಾಡಿಗಳಲ್ಲಿ ವರ್ಷಕ್ಕೊಂದ್ಸರಿ ಈ ಥರ ಗಾಡಿ ತೊಳೆದು ಪೂಜೆ ಮಾಡಿದ್ರೆ ಆ ಖುಷಿನೇ ಬೇರೆ. ಎಲ್ಲ ಡ್ರೈವರ್ಗಳು ಗೊತ್ತು ಆ ಖುಷಿ ಏನಕ್ಕಾಗುತ್ತೆ ಅಂತ. ನೀಟಾಗಿ ಕಾರ್ ಒಳಗೆಲ್ಲ ಸ್ಟೇರಿಂಗ್ ಎಲ್ಲ ಗಂಧ ಇಟ್ಟು, ಸೈಡಲ್ಲೆಲ್ಲ ಪಟ್ಟಿ ಬಳ್ದು, ಟೈರ್ಗೆಲ್ಲ ಪಟ್ಟಿ ಬಳ್ದು, ನೀಟಾಗಿ ಒಂದು ಕಡೆಯಿಂದ ಗಾಡಿ ಕೆಲಸ ಏನೇನಿತ್ತು ಪೂಜೆ ಪ್ರೋಗ್ರಾಮ್ದು ಅರ್ಧ ಕೆಲಸ ಮುಗೀತು. ಈ ನನ್ನ ರಥನ ಗಾಡಿ ತೊಳೆದ್ಬಿಟ್ಟು ನೋಡೋದೇ ಒಂಥರ ಖುಷಿ. ಆ ಶೈನಿಂಗ್ಗೆ ಫಿದಾಗ್ಬಿಡ್ತೀವಿ. ನಮ್ಮ ಡ್ರೈವರ್ಗಳ ಮನಸ್ಸು ಅಲ್ಲಿ ಖುಷಿ ಆಗುತ್ತೆ. ಗಾಡಿ ತೊಳೆದು ಒಂದ್ಸರಿ ನಿಂತು ನೋಡೋದಕ್ಕೆ ಒಂಥರ ಖುಷಿ. ತಗೋ.
ಮನೆಯವರು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲ ಗಾಡಿಗಳ್ನು ನಿಂತ್ಕೊಂಡು ನೋಡ್ತಾ ಇದ್ರೆ ಆ ಖುಷಿನೇ ಬೇರೆ, ಆ ಮಜಾನೇ ಬೇರೆ. ಇನ್ನೊಂಚೂರು ಮುಂದೆ ಹೇಳುವ. ಈ ಥರ ಪೂಜೆ ಮಾಡ್ತಾ ಇದ್ರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಯಾಕಂದರೆ ಕಷ್ಟಪಟ್ಟಿರೋ ಗಾಡಿಗಳಿಗೆ ಇಷ್ಟಪಟ್ಟು ಪೂಜೆ ಮಾಡ್ತಾ ಇರ್ತೀವಲ್ಲ, ಆ ಮಜಾನೇ ಬೇರೆ, ಆ ಖುಷಿನೇ ಬೇರೆ. ಕಾರ್ ಡೋರ್ ತೆಗಿ ಹಂಗೆ ಒಳಗಡೆ ಮಾಡು. ಫೈನಲಿ ಬೂದುಗುಂಬಳಕಾಯಿ ಪೂಜೆ ಸ್ಟಾರ್ಟ್ ಆಯಿತು.
ಇಲ್ಲ ಹಂಗೆ ಮುಂದೆ ಇಲ್ಲಿ ಕಾಲಿಗೆ. ಪ್ಲೇಟ್ ತೆಗಿ ಹಂಗೆ.
ಫೈನಲಿ ಪೂಜೆ ಆಯಿತು. ಬೂದ್ಗುಂಬಳಕಾಯಿ ಹೊಡಿಬೇಕು. ಅಷ್ಟರಲ್ಲಿ ಇವ್ರೊಂದು ಸೆಲ್ಫಿ ತಗೊಂಡ್ರು. ಹುಡುಗರು ನೋಡಿದ್ರೆ ಪಟಾಕಿ ಹೊಡಿಯಕ್ಕೆ ಕಾಯ್ತಾರೆ. ಬೂದ್ಗುಂಬಳಕಾಯಿ ಹೊಡಿತಿದಂಗೆ ಪಟಾಕಿ ಹೊಡಿಬೇಕಂತ ಗ್ಯಾಂಗ್ ನೋಡ್ರಿ ಎಲ್ಲ ಹೆಂಗೆ ಕಾಯ್ಕೊಂಡು ನಿಂತಿದ್ದಾರೆ.
ಏಯ್ ಬರ್ರ ಇಲ್ಲ.
ವೇಟ್ ಜಾಸ್ತಿ ಆಗ್ತಿದ್ದು.
ಎಲ್ಲ ಲೈನ್ ಉದ್ದಕ್ಕೆ ನಿಂತ್ಕೊಳ್ರ ಎಲ್ಲರದು ಟೀಮು.
ನೋಡ್ರಿ ಹುಡುಗರು ಗ್ಯಾಂಗು ಹೆಂಗಿದೆ ಲೈನ್ ಅಪ್ಪಲ್ಲಿ, ನವಗ್ರಹ ಇದ್ದಂಗೆ ಅವ್ರೆ ಎಲ್ಲರೂ. ಫೈನಲಿ ನಮ್ಮದು ರೆಡಿ ಆಯಿತು. ಬೂದುಂಬಳಕಾಯಿ ಹೊಡೆಯೋ ಸಮಯ ಬಂದೇ ಬಿಡ್ತು.
ಲೇ ಡಬ್ಬನ್ನದ ಅಂಟಿಸ್ಬೇಡ್ವಾ?
ಎಳೆ ತೆಗೆದು ದೃಷ್ಟಿ ತೆಗೆದು ದೇವ್ರಿಗೊಂದ್ಸರಿ ಕೈ ಮುಗಿದು ಬೂದುಗುಂಬಳಕಾಯಿ ಜೈ ಆಂಜನೇಯ ಅಂತ ಎತ್ತಿ ಹೊಡಿತಾ ಇರೋದೇ.
ಈ ದೂರ ಬರ. ಏ ಹೊಡ್ದು ಬಿಡ್ತೀನಿ ಈಗ.
ಈಗ ಹುಡುಗರು ಬಂದು ಆಯ್ಕೋತಾ ಇರೋದೆ ಕಾಸುಗಳನ್ನ.
ಎಲ್ಲೈತು?
ಜೈ ಆಂಜನೇಯ.
ಬಿಡು ಆಯ್ತಾ, ತಗೊಳ್ಳಿ ಬಿಡು.
ಬೇಡ ಬೇಡ, ಅವ್ರು ಎತ್ಕೊಳ್ಳಿ.
ಫೈನಲಿ ಪೂಜೆ ಆಯಿತು. ಎಲ್ಲ ಗಾಡಿಗಳನ್ನೆಲ್ಲ ತೆಗೆದು ನಿಂಬೆಹಣ್ಣು ಒರೆಸಿ ಗಾಡಿಗಳನ್ನೆಲ್ಲ ಮೂವ್ ಮಾಡ್ತಾ ಇದ್ವಿ. ನೋಡು, ನನ್ನ ಮಗ ಚಿಕ್ಕ ಸೈಕಲ್ ಎತ್ಕೊಂಡು ಅವನು ಕೂಡ ಮೂವ್ ಮಾಡ್ಬಿಟ್ಟ. ಈಗ ನಮ್ಮ ಆಟೋ, ನೆಕ್ಸ್ಟ್ ನಮ್ಮ ಕಾರು ಮುಂದಕ್ಕೆ ತೆಗೆದು ಸೈಡ್ಗೆ ಹಾಕಿ ಒಂದು ರೌಂಡು ಹೋಯ್ತಾ ಇರ್ಬೇಕೆಲ್ಲಾದ್ರು.
ಬಾಯ್ ಬಾಯ್, ಹೋಗ್ಬಿಟ್ ಬಾ.
ಪೂಜೆ ಗೀಜೆ ಎಲ್ಲ ಮುಗಿದ್ಮೇಲೆ ಒಂದು ರೌಂಡ್ ಕಾರ್ ಎತ್ಕೊಂಡು ಒಂದು ರೌಂಡ್ ಹೋಗಿ ಬರೋಣ ಅಂತ ಎಲ್ಲ ಕಾರ್ ಹತ್ತಿದ್ವಿ. ಹಂಗೆ ಕಾರ್ ಎತ್ಕೊಂಡು ಒಂದು ರೌಂಡ್ ಸುತ್ತ ಹಾಕ್ಕೊಂಡು ಒಂದು ಕಾಯಿ ಒಬ್ಬಟ್ಟು ತಿನ್ಕೊಂಡು ಅಲ್ಲಿಂದ ಒಂದು ಕಾಫಿ ಗೀಫಿ ಕುಡ್ಕೊಂಡು ಒಂದು ಫ್ಯಾಮಿಲಿನ ಒಂದು ರೌಂಡ್ ಎತ್ಕೊಂಡು ಬಂದ್ವಿ. ಇಲ್ಲಿಗೆ ನಮ್ಮ ದೀಪಾವಳಿ ಹಬ್ಬದ ಆಯುಧ ಪೂಜೆ ಮುಗೀತು.